ಈ ತುಕಾರಾಮರು ಅದಾರಲ್ಲ, ಈ ತುಕಾರಾಮರಿಗೆ ಎರಡು ಮೂರು ಭಾಷೆ ಬರ್ತಾವ. ಆತಗೆ ಯಾರಿಗೂ ಆತನ ಜೀವಮಾನದಾಗೆ ಲೇ ಅಂದಿಲ್ಲ. ಒಂದು ದೊಡ್ಡವರು ಬಂದ್ರೆ ಬಾ ಕಕ್ಕ ದೊಡ್ಡಪ್ಪ, ಯಾರನ್ನ ತಾಯಂದ್ರೆ ಬಂದ್ರೆ ಅಕ್ಕ ಅಮ್ಮ, ಇದು ಬಿಟ್ಟು ಇನ್ನೂ ಒಂದು ಶಬ್ದ ಅವ್ರ ಜೀವಮಾನದಾಗ ಅವ್ರು ಮಾತಾಡಿಲ್ಲ. ಮತ್ತೆ ಇನ್ನು ಪಾರ್ಲಿಮೆಂಟಿಗೆ ಹೋಗೋದಕ್ಕೆ ಅರ್ಹತೆ ಡಬಲ್ ಗ್ರಾಜುಯೇಟ್, ಎಂ ಕಾಮ್. ಅವನು ಏನಾನ ಆರ್ಥಿಕ ವಿಷಯನ ಮಾತಾಡಿದ್ರೆ ಮೋದಿ ಅದಕ್ಕೆ ತಕ್ಷಣನೇ ಅಲ್ಲೇ ಉತ್ತರ ಇರ್ತದೆ. ನಾನು ಬರೇ ಸಾಲ ಎಷ್ಟೈತೆ ಅಂತ ಹೇಳ್ದೆ, ಅವ್ರ ಇನ್ಕಮ್ ಎಷ್ಟೈತಿ, ಸಾಲ ಎಷ್ಟೈತೆ, ಪ್ರತಿಯೊಂದನ್ನು ಅವ್ರು ಹೇಳ್ತಾರೆ. ಬಾಯಿ ಪಾಠ ಐತೆ ಅವ್ರ ಬಾಯಿ. ಅಂತ ಒಬ್ಬ ವ್ಯಕ್ತಿನ ನಾವು ಪಾರ್ಲಿಮೆಂಟಿಗೆ ಆರಿಸಿ ಕಳಿಸ್ಬೇಕೋ ಬೇಡ ಅಂತೇಳಿ ನಾವು ಯೋಚನೆ ಮಾಡ್ಬೇಕು ಫಸ್ಟ್. ನಾವ್ ಇಲ್ಲಂದ್ರೆ ಕಳ್ಕಂತೀವಿ, ಏನೋ ಒಂದು ಕಳ್ಕಂತೀವಿ, ನಾವು ನಾವು ಅನ್ಯಾಯ ಮಾಡ್ಕೊಂತೀವಿ, ನಮಗೆ ನಾವು ಅನ್ಯಾಯ ಮಾಡ್ಕೊಂತೀವಿ. ಅದಾಗದ ರೀತಿಯಲ್ಲಿ ನಾವು ನೋಡಿಕೊಂತೀವಿ. ಈಗ ಈ ಬಿಜೆಪಿ ಅವ್ರು ಹೊಸ ಹೊಸ ನಮ್ನಿ ಹೊಸ ಹೊಸ ನಾಟಕಗಳು ತಗೊಂಡು ಬಂದೇ ಬರ್ತಾರ, ಬಂದೇ ಬರ್ತಾರ, ಬಂದೇ ಬರ್ತಾರ. ಈಗ ನಾವ್ ಹೇಳ್ತೀವಿ, ನಿರುದ್ಯೋಗಿ ಯುವಕರು ಯಾರು ಅವ್ರಿಗೆ ತರಬೇತಿ.
ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಂತ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಟ್ಟ ಇವತ್ತು ನೂರ ನಲವತ್ತು ಕೋಟಿ ಜನರಿಗೆ ಏನೇನು ಇವತ್ತು ಅವರು ಗ್ಯಾರಂಟಿಗಳು ಕೊಟ್ಟಿದ್ರು, ಮಾತನ್ನು ಕೊಟ್ಟಿದ್ರು, ಎಷ್ಟು ಉಳಿಸ್ಕೊಂಡಿದ್ದಾರೆ ಅಂತಂತೇಳಿ ತಮ್ಮೆಲ್ಲರೂ ಕೂಡ ತಿಳಿದಿರ್ತಕ್ಕಂಥ ವಿಷಯನೇ. ತಾವು ಕೂಡ ದಿನ ಪೇಪರ್ ಓದ್ತೀರಿ, ದಿನ ಮನೆಯಲ್ಲಿ ಮಾತಾಡ್ತೀರಿ, ಟಿವಿನಲ್ಲಿ ನೋಡ್ತೀರಿ, ಎಲ್ಲರೂ ಕೂಡ ನೋಡಿರಿ. ಆ ಸತ್ಯವನ್ನು ಇವತ್ತೆಲ್ಲರೂ ಕೂಡ ಇವತ್ತಿ ವೇದಿಕೆನಲ್ಲಿ ಬೆಳಕನ್ನು ಚೆಲ್ಲಿದ್ದಾರೆ. ಅದಕ್ಕೆ ಪೂರ್ವಕವಾಗಿ ಒಂದ್ ಎರಡು ಮಾತ್ರ ವಿಷಯಗಳು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ. ಮೊದಲನೇದಾಗಿ, ಇವತ್ತು ನಮ್ಮ ಹೈದರಾಬಾದ್ ಕರ್ನಾಟಕದ ಈ ವ್ಯಾಪ್ತಿಯ ಕಲ್ಯಾಣ ಕರ್ನಾಟಕ ಏನೀಗ ಇವತ್ತಿನ ದಿನ ನಾವು ಕಲ್ಯಾಣ ಕರ್ನಾಟಕ ಅಂತ ಹೆಸರಿಟ್ಕೊಂಡಿದೀವಿ. ಅದರಲ್ಲಿ ನಮಗೆ ಮೊದಲು ಆರು ಜಿಲ್ಲೆಗಳಿದ್ದು, ವಿಜಯನಗರ ಜಿಲ್ಲೆ ಹೊಸ ಜಿಲ್ಲೆ ಆದ ಮೇಲೆ ಏಳು ಜಿಲ್ಲೆಗಳಾಗಿದ್ದಾವೆ. ಏಳು ಜಿಲ್ಲೆಗಳಿಗೆ ನಮಗೆ ಒಂದು ಸಾಮಾಜಿಕ ನ್ಯಾಯ, ಶೈಕ್ಷಣಿಕವಾಗಿ, ಜೊತೆಗೆ ಮೂಲಭೂತ ಸೌಕರ್ಯಗಳಲ್ಲಿ ಬಹಳ ಹಿಂದೆ ಇದ್ವಿ ನಾವೆಲ್ಲರೂ ಕೂಡ. ಅಂದ್ರೆ ಕಂಪ್ಯಾರಿಟಿವ್ಲಿ ಅದರ್ ಡಿಸ್ಟಿಕ್ಸ್, ಇವತ್ತು ನಮ್ಮ ದಕ್ಷಿಣ ತಾಲೂಕುಗಳಿರ್ಬೋದು, ದಕ್ಷಿಣ ಜಿಲ್ಲೆಗಳಿರ್ಬೋದು, ಪೂರ್ವ ಜಿಲ್ಲೆಗಳಿರ್ಬೋದು, ಜೊತೆಗೆ ಕರಾವಳಿ ಜಿಲ್ಲೆಗಳಿರ್ಬೋದು, ಅದಕ್ಕೆ ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ಮೂವತ್ತೊಂದು ಮೂವತ್ತೈದು ಜಿಲ್ಲೆಗಳು ಮೊನ್ನೆ ಮೂವತ್ತೊಂದಾದ ಮೂವತ್ತೊಂದಾಗಿದ್ದಾವೆ. ಅದರಲ್ಲಿ ನಮ್ಮ ಆರು ಜಿಲ್ಲೆಗಳು ಬಹಳ ಹಿಂದಿರ್ತಕ್ಕಂಥ ಜಿಲ್ಲೆಗಳಿದ್ದು. ಅದಕ್ಕೆ ಒಂದು ಸರಿ ಎಸ್ ಎಂ ಕೃಷ್ಣ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ರು. ಅವತ್ತು ಸಿರಾಜ್ ಶೇಖ್ ಸಾಹೇಬರು ಕೂಡ ಶಾಸಕರ, ನಿನ್ನ ಬಿಡಲ್ಲ, ನೀವು ಕೂಡ ಶಾಸಕರಾಗಿದ್ರಿ. ಪರಮೇಶ್ವರ ನಾಯಕಣ್ಣರು ಕೂಡ ಹರಪನಹಳ್ಳಿಯಿಂದ ಶಾಸಕರಾಗಿದ್ರು. ಅವತ್ತು ಒಂದು ಕಳಿಸ್ತಾರೆ. ಅಂದ್ರೆ ಕಾಂಗ್ರೆಸ್ಸಿನ ಜನಸಾಮಾನ್ಯರ ಬಗ್ಗೆ, ರೈತರ ಬಗ್ಗೆ, ಒಂದು ಪ್ರದೇಶದ ಅಭಿವೃದ್ಧಿ ಬಗ್ಗೆ ಎಷ್ಟು ಕಳಕಳಿ ಇತ್ತು, ಆದ್ರೆ ಇದೇ ಬಿಜೆಪಿ ಅವರಿಗೆ ಎಷ್ಟು ಕಳಕಳಿ ಇಲ್ಲ ಅಂತ ಒಂದು ಉದಾಹರಣೆಯನ್ನ ನಾನು ಕೊಟ್ಟು ನಾನು ಬೇರೆ ವಿಚಾರಕ್ಕೆ ನಿಮ್ಮ ಹತ್ರ ನಾನು ಓಟನ್ನ ಅಪೀಲ್ ಅನ್ನ ನಾನು ಮಾಡ್ಕೊಂತೇನೆ. ಕಳಿಸ್ತಾರೆ ಅವತ್ತಿನ ದಿನ. ಅವತ್ತು ನಮ್ಮ ಬಿಜೆಪಿ ಸರ್ಕಾರ ಇತ್ತು. ಇದ್ದಾಗ ಗೃಹ ಸಚಿವರು ಎಲ್ ಕೆ ಅಡ್ವಾಣಿಯವರಾಗಿರ್ತಾರೆ. ಅವತ್ತು ಇಲ್ಲಿಂದ ಇಲ್ಲ, ಅದು ಆರು ಜಿಲ್ಲೆಗಳು ಬಹಳಷ್ಟು ತೊಂದರೆಗಿದಾವೆ, ನೌಕರಿ ಇಲ್ಲ, ಶಿಕ್ಷಣ ಇಲ್ಲ, ಸರಿಯಾದಂತ ಮೂಲಭೂತ ಸೌಕರ್ಯಗಳಿಲ್ಲ, ಇದಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟು ಆ ಜನಗಳಿಗೆ ನ್ಯಾಯ ಕೊಡಬೇಕು ಅಂತಂತೇಳಿ ಒಂದು ಪ್ರಪೋಸಲ್ ನ ಕಳಿಸ್ತಾರೆ. ಇದೆಲ್ಲ ತಿಳಿಬೇಕು, ಸತ್ಯಗಳನ್ನು ತಿಳ್ಕೊಂಡಾಗ ಮಾತ್ರ ನೀವೆಲ್ಲರೂ ಕೂಡ ಇದು ಚುನಾವಣೆಗಳು ಮಾತ್ರ, ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಕೇಂದ್ರ ಸರ್ಕಾರ ಸಂಬಂಧಪಟ್ಟಿದ್ದು ಎಲ್ಲ ಹೇಳಿದ್ದಾರೆ. ಒಂದು ವಿಚಾರ ಮಾತ್ರ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಕಳಿಸಿದಾಗ ಅವರು ಒಂದು ಸರ್ವೆ ರಿಪೋರ್ಟ್ ಅನ್ನ ತಗಂತಾರೆ. ತಗೊಂಡು ಕೂಡ ಅವತ್ತು ಕಾಂಗ್ರೆಸ್ ಸರ್ಕಾರ ಇಲ್ಲಿರೋದ್ರಿಂದ ಅವತ್ತು ಕೂಡ ದೌರ್ಜನ್ಯ ಮಾಡ್ತಾರೆ. ಏನಪ್ಪಾ ಅಂದ್ರೆ ಕೊಡಕ್ಕಾಗಲ್ಲ ಇದನ್ನ, ಅಂದ್ರೆ ಅವರಿಗೆ ಸಂವಿಧಾನಾತ್ಮಕವಾಗಿ ಸ್ಥಾನಮಾನವನ್ನು ಕೊಡಕ್ಕಾಗಲ್ಲ, ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆಗೆ ಅಮೆಂಡ್ಮೆಂಟ್ ಮಾಡಿ ಕೊಡಕ್ಕಾಗಲ್ಲ ಅಂತ ವಾಪಸ್ ಕಳಿಸ್ತಾರೆ. ಅದಾದ್ಮೇಲೆ ಎರಡ್ ಸಾವಿರದ ಹದಿಮೂರಕ್ಕೆ ನಮ್ಮ ಸರ್ಕಾರ ಬರುತ್ತೆ, ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ. ಆ ಫೈಲ್ ಅಲ್ಲೇ ಪೆಂಡಿಂಗ್ ಇತ್ತು. ಮತ್ತೆ ಅದನ್ನ ನಾವು ಗಮನಕ್ಕೆ ತಗೊಂಡ್ಬಂದ್ವಿ. ಸರ್ ಇಲ್ಲ, ಆ ಭಾಗದ ಜನಗಳು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಸುಮಾರು ನೂರ ಇಪ್ಪತ್ತು ಸದಸ್ಯರೊಂದಿಗೆ ನಮ್ಗೆ ಫುಲ್ ಮೆಜಾರಿಟಿ ಗವರ್ಮೆಂಟ್ ಬಂತು. ಜೊತೆಗೆ ನಮ್ಮ ಯು ಪಿ ಎ ಗವರ್ಮೆಂಟ್ ಕೂಡ ಅಲ್ಲಿ ಇತ್ತು. ಅಲ್ಲಿ ಒಂದೇ ಒಂದು ಉದಾಹರಣೆ, ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಯು ಪಿ ಎ ಗವರ್ಮೆಂಟ್ ಕೂಡ ನಮ್ದು ಇತ್ತು. ಅಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದು, ಸೋನಿಯಾ ಗಾಂಧಿ ಅವರು ಚೇರ್ಮನ್ ಆಗಿದ್ರು. ನಮ್ ಜೊತೆಗೆ ಅವತ್ತಿನ ದಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ಸಂಸದರಾಗಿರ್ತಕ್ಕಂಥ ಧರ್ಮ್ ಸಿಂಗ್ ಸಾಹೇಬ್ರು, ಜೊತೆಗೆ ಕೊಂಡಯ್ಯ ಸಾಹೇಬ್ರು, ಜೊತೆಗೆ ಎಲ್ಲರೂ ನಾವು ಕೂಡ ಶಾಸಕರಾಗಿದ್ವಿ. ಪರಮೇಶ್ವರಣ್ಣ ಕೂಡ ಸಚಿವರಾಗಿದ್ರು. ಏ ಪರಮೇಶ್ವರಣ್ಣ, ಕೇಳ್ಬೇಕಪ್ಪ ನೀನು, ನಿಮ್ ತಮ್ಮನ್ ಕೇಳ್ಬೇಕು ಭಾಷಣ ನೀನು. ಹ್ಮ್ ಆ ಎಲ್ಲರೂ ನಾವು ಪ್ರಪೋಸಲ್ ಕಳಿಸಿದ್ವಿ. ನೋಡ್ರಿ, ಆ ಡಬಲ್ ಇಂಜಿನ್ ಇದ್ದಾಗ ಎಷ್ಟು ಒಳ್ಳೆ ಕೆಲಸ ಆಯ್ತು. ಈ ತರ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಎಷ್ಟರ ಮಟ್ಟಿಗೆ ವೈರತ್ವದ ಬಾಂಧವ್ಯ ಕೊಡ್ಬೋದಾಗಿತ್ತಲ್ಲ ಅವರಿಗೆ. ನಾವಿಲ್ಲಿ ಕಳಿಸಿದಾಗ ಅವತ್ತು ಆಕ್ಚುಲಿ ಐದು ಜಿಲ್ಲೆಗಳು ಮಾತ್ರ ತಗೊಂಡಿದ್ರಣ್ಣ. ಆಮೇಲೆ ಒಂದು ನೆನಪು ಮಾಡಿಕೊಟ್ರು ಮೇಡಮ್ ಅವರಿಗೆ, ಏನಂತ, ಮೇಡಮ್ ಅವರೇ, ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ರಾಜಕೀಯವಾಗಿ ಮೊದಲನೇ ಸರಿಯಾಗಿ ಬಳ್ಳಾರಿ ಜಿಲ್ಲೆಯಿಂದ ನಿಮಗೆ ಎಂ ಪಿ ಅನ್ನು ಮಾಡಿಕೊಟ್ಟಿದ್ರು. ಬಳ್ಳಾರಿ ಜನ ಕಲಿಸಿ ನೀವು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಸಂವಿಧಾನಕ್ಕೆ ತಿದ್ದುಪಡಿ ತಂದುಕೊಟ್ಟ ಆ ಜನರಿಗೆ ನ್ಯಾಯ ಕೊಡ್ಬೇಕು ಅಂತಾಗ ಇಮ್ಮಿಡಿಯೇಟ್ ಆಗಿ ಅದನ್ನ ತಗೊಂಡು ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ ಇವತ್ತೇನಾದ್ರೂ article three seventy one J ಕೊಟ್ಟು ನಮಗೆ ಮೆಡಿಕಲ್ ಸೀಟ್ ಇರ್ಬೋದು, ಇಂಜಿನಿಯರಿಂಗ್ ಸೀಟ್ ಇರ್ಬೋದು, ಉದ್ಯೋಗದಲ್ಲಿರ್ಬೋದು, ಇವತ್ತು ಸಾವಿರಾರು ಕೋಟಿ ರೂಪಾಯಿ ಅನುದಾನ ಕೊಂಡು ನಮ್ಮ ಭಾಗ್ಯದ ಬಾಗಿಲು ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಯಾರ್ಯಾದ್ರೂ ಸರ್ಕಾರ ಇದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಬಹಳ ಹೆಮ್ಮೆಲಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡ್ರಿ, ನಮ್ಮ ಮಕ್ಕಳಿಗೆ ನೌಕರಿಗಳು ಸಿಗ್ತಾ ಇದಾವೆ.
ನಮಗೆ ಇವತ್ತಿನ ದಿನ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಅಣ್ಣರು ಕೂಡ ಇದ್ದಾಗ ನಮಗೆ ಸಾವಿರ ಕೋಟಿ ಮೊದಲನೇ ಕಂತಾಗಿ ನಮಗೆ ಕೊಟ್ಟಿದ್ರು. ಇವತ್ತು ಮೂರು ಸಾವಿರದಿಂದ ಐದು ಸಾವಿರ ಕೋಟಿ ರೂಪಾಯಿ ನಮಗೆ ಅನುದಾನ ಬರ್ತಾ ಇದೆ. ಇದರಿಂದ ಶಿಕ್ಷಣ ಶಿಕ್ಷಣ ನೋಡ್ರಿ, ಇವತ್ತಿನ ಎಲ್ಲ ಸರ್ವ ಜನಾಂಗ ಅದೇನು ಆ ಜಾತಿಗೆ ಈ ಜಾತಿಗೆ ಆ ಪಕ್ಷದವ್ರಿಗೆ ಈ ಪಕ್ಷದಾಗಿಂದಲ್ಲ. ಇವತ್ತು ಅಭಿವೃದ್ಧಿ ಆಗಿಲ್ವಾ ನಮ್ದೆಲ್ಲ ಹೈದರಾಬಾದ್ ಕರ್ನಾಟಕ ಆಗಿದೆ ಇಲ್ಲ ಹೇಳ್ರಿ? ಇದು ಕಾಂಗ್ರೆಸ್ ಅಲ್ಲೇನ್ರಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅದೇ ರೀತಿಯಾಗಿ ಇವತ್ತು ಉದ್ಯೋಗದಲ್ಲಿ ನಮಗೆ ಪ್ರಮೋಷನ್ಸ್ ತಗೊಂಡು ಇವತ್ತು ತಗೊಂಡು ನಾವು ಒಳ್ಳೊಳ್ಳೆ ಹುದ್ದೆಗಳಲ್ಲಿ ಇವತ್ತಿನ ದಿನ ಸೆವೆಂಟಿ ಫೈವ್ ಪರ್ಸೆಂಟ್ ನಮಗೆ ಕೊಡಬೇಕು. ಅದರ್ ದ್ಯಾನ್ ಹೈದರಾಬಾದ್ ಕರ್ನಾಟಕ ಎಂಟು ಪರ್ಸೆಂಟ್ ಇವತ್ತು ಬೇರೆ ಜಿಲ್ಲೆಗಳಲ್ಲಿ ಕೂಡ ಇವತ್ತು ನೌಕರಿ ನಿಲ್ಲಿಸಿರ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಅಲ್ಲೇನ್ರಿ? ಕರೆಕ್ಟ್ ಅಲ್ಲೇನ್ರಿ? ಇವತ್ತೆಲ್ಲ ರಸ್ತೆ, ಬಸ್ಸು, ಮೂಲಭೂತ ಸೌಕರ್ಯಗಳು ಇಡೀ ಇವತ್ತು ಬೇರೆ ಜಿಲ್ಲೆಗಳಿಗೆ ಅಂದ್ರೆ ಉಳಿದ ಇಪ್ಪತ್ನಾಲ್ಕು ಜಿಲ್ಲೆಗಳು ಏನಿದ್ವಲ್ಲ ಅದಕ್ಕೆ ಸರಿಸಮನಾಗಿ ನ್ಯಾಯ ಕೊಟ್ಟಿರ್ತಕ್ಕಂಥ ಯಾರ್ಯಾದ್ರೂ ಸರ್ಕಾರ ಇದ್ರೆ ನಮ್ಮ ರಾಜ್ಯ ಸರ್ಕಾರ ಜೊತೆಗೆ ಕೇಂದ್ರ ಸರ್ಕಾರ ಯು ಪಿ ಎ ಗವರ್ಮೆಂಟ್ ಇದ್ದಾಗ ಅಂತಂತೇಳಿ ಇವೆಲ್ಲವೂ ಕೂಡ ಋಣ ಇದಾವೆ ತಾನೆ. ಅದೇ ರೀತಿಯಾಗಿ ಫುಡ್ ಸೆಕ್ಯೂರಿಟಿ ಬಿಲ್, ದೇಶ ಹಸಿವಿನಿಂದ ಬಳಲಬಾರದು ಅಂತಂತೇಳಿ ಇವತ್ತು ಫುಡ್ ಸೆಕ್ಯೂರಿಟಿ ಬಿಲ್ ಆಹಾರ ಭದ್ರತೆ ಕೊಂಡು ಕೊಟ್ಟು ಇವತ್ತು ದೇಶದ ಒಬ್ಬ ಪ್ರಜೆ ಕೂಡ ಆರೋಗ್ಯವಾಗಿರ್ಬೇಕು ಅಂತೇಳಿ ಇವತ್ತು ನಮಗೆ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಹಸುವಿನಿಂದ ಬಳಲಬಾರ್ದಾಗಿರ್ತಕ್ಕಂಥದ್ದು, ಇದೆಲ್ಲ ಒಳ್ಳೆ ಕಾರ್ಯಕ್ರಮಗಳಲ್ವಾ? ಇದನ್ನೆಲ್ಲ ನೆನ್ಸ್ಕೋಬೇಕಾಗುತ್ತೆ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಮಟ್ಟ ಮನೆ ಇರ್ಬೋದು, ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಶೂ, ಪಾಟಿ ಚೀಲ, S P T S P ಇದೆಲ್ಲದೂ ಕೂಡ ನಾವು ಫಲ ಪಡ್ಕೊಂಡಿದೀವಲ್ಲೇನಪ್ಪ? ಪಡ್ಕೊಂಡಿವ ಇಲ್ಲಿ ಹೇಳ್ರಪ್ಪ? ಪಡ್ಕೊಂಡಿವನ್ನಪ್ಪ ಅಂದ್ರೆ ಇವತ್ತು ಪರಮೇಶ್ವರ್ ನಾಯಕ್ ಅಣ್ಣ ಹೇಳ್ದಂಗೆ ಋಣ ಬಹಳ ಇರ್ತದೆ. ಇವತ್ತು ಯಾವ ಪಕ್ಷ ಬಂದ್ರೆ ಇವತ್ತು ಇವತ್ತು ಬಿಜೆಪಿಗೂ ಕಾಂಗ್ರೆಸ್ ಕಂಪೇರ್ ಮಾಡಿ ನೋಡ್ರಿ. ಇವತ್ತು ನಾವು ವಕಾಲತ್ ಆಗ್ತೀವಿ ನಿಮ್ ಎದುರಿಗೆ, ಅವರು ಈ ತರ ಫಿಗರ್ಸ್ ಹೇಳ್ತಾರೆ, ಹೇಳಕ್ ಸಾಧ್ಯನಾ? ಎರಡ್ ಸಾವಿರದ ಹದ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಟ್ಟ ಅವ್ರು ಏನ್ ಭರವಸೆ ಕೊಟ್ಟಿದ್ರು, ಏನ್ ಈಡೇರಿಸಿದ್ದಾರೆ, ನಮ್ ಯುವಕರಿಗೆ ಏನ್ ಕೊಟ್ಟಿದ್ದಾರೆ, ರೈತರಿಗೆ ಏನ್ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಏನ್ ಕೊಟ್ಟಿದ್ದಾರೆ, ಜನಸಾಮಾನ್ಯರಿಗೆ ಏನ್ ಕೊಟ್ಟಿದ್ದಾರೆ, ಅವ್ರ ಲೆಕ್ಕ ಹೇಳ್ಬೇಕೆಲ್ಲ ಕಂಪ್ಲೀಟ್ ಆಗಿ. ಅದನ್ನ ಕೇಳ್ಬೇಕು ಈ ಚುನಾವಣೆಯಲ್ಲಿ. ಅದನ್ನೆಲ್ಲ ಬಿಡೋದು ಮೋದಿ ಮಕ ನೋಡಿ, ಮೋದಿ ಮಕ ನೋಡಿ. ಆಯ್ತಪ್ಪ, ಮೋದಿ ಮಕ ನೋಡಿ ಶಾಂತಕ್ಕನ್ನು ಗೆಲ್ಸಿದೀವಿ, ಶ್ರೀರಾಮನ್ನು ಗೆಲ್ಸಿದೀವಿ, ಜೊತೆಗೆ ದೇವೇಂದ್ರಪ್ಪನ್ ಕೂಡ ಗೆಲ್ಸಿದೀವಿ. ಆ ಮೂರು ತ್ರಿಮೂರ್ತಿಗಳು ಮೋದಿ ಮಕ ನೋಡಿ ನಮ್ಮ ಬಳ್ಳಾರಿ ಜಿಲ್ಲೆಗೆ ಏನ್ ತಂದು ಹಾಕಿರಿ ಹೇಳ್ರಪ್ಪ ಫಸ್ಟ್ ಅದಂತ ಲೆಕ್ಕ ಕೇಳ್ಬೇಕು ನೀವೆಲ್ಲ. ಕರೆಕ್ಟ್ ಆದಲ್ಲ ಹೇಳ್ರಿ? ಲೆಕ್ಕ ಕೇಳ್ಬೇಕು. ಲೆಕ್ಕ ಕೇಳಿದಾಗ ಮಾತ್ರ ಖಂಡಿತವಾಗ್ಲೂ ಲೆಕ್ಕ ಕೇಳಿದಾಗ ಮಾತ್ರ ನಾವು ಸದೃಢ ಪ್ರಜೆಗಳಾಗ್ಲಿಕ್ಕೆ ಸಾಧ್ಯ ಆಗ್ತತೆ, ಪ್ರಜ್ಞಾವಂತ ಪ್ರಜೆಗಳಾಗ್ಲಿಕ್ಕೆ ಸಾಧ್ಯ ಆಗ್ತತೆ. ಇವತ್ ನೋಡ್ರಿ, ನಾವು ಲೆಕ್ಕ ಹೇಳ್ತಾ ಇದೀವಿ ಕೂಡ. ಇದನ್ನು ಒಂದೇ ಒಂದ್ ಹೇಳಲಿಕ್ಕೆ ಇಷ್ಟಪಟ್ಟು ನಾನು ಕೂಡ ಬುಕ್ ಅನ್ಸ್ತೀನಿ. ಸಿರಾಜ್ ಶೇಖ್ ಸಾಹೇಬ್ರು ಎಲ್ಲರಿಗೂ ಇವತ್ತೆಲ್ಲ ನೋಡಿದ್ರಿ, ಪರಮೇಶ್ ಅಣ್ಣರು ಕೂಡ ನಾನು ಒಂದು ಕಳ್ಸಿದ್ದೆ. ನಾನು ಯಾವ್ಯಾವಾಗ ಐದು ವರ್ಷಕ್ಕೆ ನಾನೊಂದು ಮಾತು ಹೇಳಿ ಬಂದಿರ್ತೀನಲ್ಲಣ್ಣ, ಹೇಳಿ ಬಂದಿರ್ತೀನಲ್ಲ, ಅದನ್ನ ನಾನು ಬುಕ್ಕ ಕೊಡ್ತೀನಿ. ಅಡ್ವೈಸ್ ಮೂವತ್ತೈದು ಇಲಾಖೆಗಳಿಗೆ ಎಷ್ಟು ಅನುದಾನ ತಂದ್ಬಂದು ಇವತ್ತು ನಾನು <clears throat> Sandur ತಾಲೂಕನ್ನ ಅಭಿವೃದ್ಧಿ ಮಾಡಿದಂತ ಲೆಕ್ಕ ಕೊಡ್ತೀನಿ. ಜನಗಳು ಓದ್ಕೊಂತಾರೆ ಎಲ್ಲರೂ ಕೂಡ. ಇವತ್ತು ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ನನಗೆ ಪಾರ್ಲಿಮೆಂಟ್ ಕಳ್ಸಿದ್ನಪ್ಪ ಅಂದ್ರೆ ಇವತ್ತು ಏನೇನ್ ನಮ್ಮ ಮಾತುಗಳನ್ನ ಸಿರಾಜ್ ಶೇಖ್ ಸಾಹೇಬರು ಇವತ್ತೆಲ್ಲ ಇರೋ ಮಾತುಗಳು ಕೊಟ್ಟಿದ್ದಾರೆ, ಆ ಮಾತುಗಳನ್ನ ಲೀಸ್ಟ್ ಮಾಡ್ಕೊಂಡು ನೆಕ್ಸ್ಟ್ ಐದು ವರ್ಷಕ್ಕೆ ಇಪ್ಪತ್ತೊಂಬತ್ತಕ್ಕೆ ಬರ್ಬೇಕಾದ್ರೆ ನಾನು ಇಡೀ ಬಳ್ಳಾರಿ ಜಿಲ್ಲೆಗೆ ಏನೇನ್ ಮಾಡಿದೆ ಅಂತ ಲೆಕ್ಕ ತಗೊಂಬಂದು ನಿಮ್ಮ ಪಾದಕ್ಕೆ ಇಕ್ತೀನಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ವಿಶ್ವಾಸ ಇದೆ ಎಲ್ಲರೂ ಕೂಡ. ಯಾಕಂದ್ರೆ ಒಬ್ಬ ಜನಪ್ರತಿನಿಧಿ ಅಂದ್ರೆ ಅಕೌಂಟಬಿಲಿಟಿ ಇರ್ಬೇಕು ಯಾವಾಗ್ಲೂ ಕೂಡ. ಜಾತಿ ಜಾತಿಗೆ ಬೆಂಕಿ ಇಕ್ಕದಲ್ಲ ಇದಲ್ಲ, ಅವರಿಗೆಲ್ಲ ಬೆಂಕಿ ಇಟ್ಟು ಬೆಂಕಿ ಕಾಸು ಹಿಡ್ದಲ್ಲ. ಅವ್ರ ಕಷ್ಟಕ್ಕೆ ದೇವರಾಗ್ಬೇಕು, ಅವ್ರ ಉಸಿರಿಗೆ ಉಸಿರಾಗ್ಬೇಕು, ಅವರ ಸಂತೋಷದಲ್ಲಿ ನಾವು ಸಂತೋಷ ಅನ್ಬೇಕು, ಅವ್ರ ದುಃಖದಲ್ಲಿ ನಾವು ದುಃಖ, ಅವರು ಕಷ್ಟಗಳಲ್ಲಿ ನಾವಿದ್ದಾಗ ಮಾತ್ರ ಪ್ರಜಾಪ್ರಭುತ್ವ ಸಂವಿಧಾನ ಮೌಲ್ಯಗಳನ್ನ ಎತ್ತಿರ್ದಾಗ ಅಂತ ರಾಜಕಾರಣ ನಾವೆಲ್ಲರೂ ಕೂಡ ಡಿಸೈಡ್ ಮಾಡ್ಬೇಕಾಗತ್ತೆ. ಬಂಧುಗಳೇ, ಸಮಯದ ಅಭಾವದಿಂದ ನಾನು ಒಂದೇ ಒಂದ್ ಹೇಳ್ತೀನಿ, ಎಲ್ಲರೂ ಕೂಡ ಒಂದೇ ತಾಯಿ ಹೊಟ್ಟೆ ಹುಟ್ಟಕ್ ಆಗಲ್ಲ. ನಾವೆಲ್ಲರೂ ಕೂಡ ಒಂದೇ ತಾಯಿ ಹೊಟ್ಟೆ ಹುಟ್ಟಕ್ ಆಗ್ತತಾ? ಆಗಲ್ಲ. ಆದ್ರೆ ಇವತ್ತಿನ ದಿನ ನಾವೆಲ್ಲರೂ ಕೂಡ ಇವತ್ತಿನ ದಿನ ಬಳ್ಳಾರಿ ತಾಯಿ ಮಕ್ಕಳಾಗಿ ಇವತ್ತಿನ ಎಂಟು ತಾಲೂಕಿನ ಮಕ್ಕಳೆಲ್ಲ ಇವತ್ತು ಬಳ್ಳಾರಿ ಅನ್ನೋದು ಒಬ್ಬ ತಾಯಿ ಇದ್ದಂಗೆ, ಆ ತಾಯಿ ಹೊಟ್ಟೆಗೆ ನಾವೆಲ್ಲ ಹುಟ್ಟಿದೀವಿ. ಇವತ್ತಿನ ದಿನ ಈ ಮಣ್ಣಿನ ಋಣ, ನೀರಿನ ಋಣ, ಈ ಜೀವನದ ಋಣ ನಾವೆಲ್ಲರೂ ತೀರ್ಸ್ಬೇಕಾಗಿದೆ. ಅದನ್ನ ತೀರ್ಸ್ಬೇಕಾಗಿದ್ರಂದ್ರೆ ರಾಜಕೀಯದಲ್ಲಿ ಇವತ್ತಿನ ದಿನ ಒಳ್ಳೆ ನಿರ್ಣಯಗಳು ಮಾಡ್ಬೇಕಾಗುತ್ತೆ. ಸತ್ಯ ತಾನೇ? ಯಾರು ನಮ್ಮ ಬೆನ್ನೆಲುಬಾಗಿ ನಿಂದಿರ್ತಾರೆ, ಯಾವ ಪಕ್ಷ ಬೆನ್ನೆಲುಬಾಗಿ ನಿಂತಿದೆ, ಯಾರು ನಮ್ಮ ಪರವಾಗಿದ್ದಪ್ಪ ಅಂದ್ರೆ ನಾವು ಒಳ್ಳೆ ತೀರ್ಮಾನ ಮಾಡಿದ್ರೆ ಒಳ್ಳೆ ಆಡಳಿತ ಬರ್ತೈತೆ. ಒಳ್ಳೆ ಆಡಳಿತ ಬಂದಪ್ಪ ಅಂದ್ರೆ ನಮ್ಮ ಮಕ್ಕಳ ಮರಿ ಸುಖವಾಗಿರ್ತಾರೆ ಅಂತ ತೀರ್ಮಾನ ತಾವೆಲ್ಲರೂ ಕೂಡ ತಗೋಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆಯನ್ನ ಮಾಡ್ಕಂತೆ. ಇವತ್ತು ಕಂಪೇರ್ ಮಾಡಿ ನೋಡ್ರಿ, ಶ್ರೀರಾಮುಲು ಅವ್ರಿಗೆ ಅಲ್ಲೇ ಒಂಥರ ಅದೇ ಅವಕಾಶ ಮಾಡಿಕೊಟ್ಟಿತ್ತು, ಅವ್ರ ಅಕ್ಕರು ಕೂಡ ಕೊಟ್ಟಿತ್ತು, ತಂಗಿಯವರಲ್ಲ ಶಾಂತಕ್ಕ ತಂಗಿಯವರು. ಇವತ್ ನೋಡ್ರಿ, ಇಲ್ಲಿ ಬಿಟ್ರಾಣೆ, ಇಲ್ಲಿ ಇಲ್ಲಿ ಬಿಟ್ರು, ಇಲ್ಲಿ ಬಿಟ್ಟು ಅಲ್ಲಿ ಹಿಂದೂಪುರಕ್ಕೆ ಹೋಗಿ ಇಲ್ಲಿ ಎಂ ಪಿ ಕಂಟೆಸ್ಟ್ ಮಾಡ್ಯಾರ ಇವಾಗೆಲ್ಲ. ಅಂದ್ರೆ ಅಧಿಕಾರದ ದಾಹ ಅಲ್ಲ ಇವರಿಗೆ, ಹೌದಾ ಅಲ್ಲಿ ಹೇಳಿ? ಅದೇ ಎಂ ಪಿ ಅವ್ರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಮಕ್ಕ ನೋಡಿ ಮೋದಿ ಮಕ್ಕ ನೋಡಿ ಓಟ್ ಹಾಕಿ ಆಯ್ತಪ್ಪ, ಮೋದಿ ಮಕ್ಕ ನೋಡಿ ಸರಿಯೋ ತಪ್ಪೋ ಆಯ್ತು. ನಾವು ಯಾವಾಗ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಒಳ್ಳೆ ವಿದ್ಯಾವಂತರಿಗೆ ಟಿಕೆಟ್ ಕೊಟ್ಟಿದೆ. ಎರಡ್ ಸರಿ ಎನ್ ಎನ್ ಅವರು ರಿಟೈರ್ಡ್ ಜಡ್ಜ್ ಆಗಿದ್ದು ಅವ್ರಿಗೆ ಕೊಟ್ಟಿದ್ದೇವೆ, ಉಗ್ರಪ್ಪ ಸಾಹೇಬ್ರಿಗೆ ಕೊಟ್ಟಿದ್ದೇವೆ. ಜೊತೆಗೆ ಇವತ್ತು ನಾನು ಕೂಡ M Com, B Com, M Com Saint Joseph ನಲ್ಲಿ P post graduation diploma in business administration finance course ನ ನಾನು ಓದ್ಕೊಂಡು ಬಂದಿದ್ದೀನಿ. I know finance. ಹಣಕಾಸನ್ನು ಹೆಂಗೆ ತಂದು ಬಡವರ ಪಾಲಿಗೆ ಹೆಂಗೆ ನಾವು ದೇವ್ರ ರೂಪದಿಂದ ಅದೇ ನಿಂತಲ್ಲ ವಿಧಾನಸೌಧದ ಮುಂದೆ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಬರ್ದಿದಾರಲ್ಲ, ಅಂತ ದೇವ್ರ ಕೆಲಸನ ಮುಂದಿನ ದಿನಗಳಲ್ಲಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳ್ಕೊಳ್ಳಿ. ಕಂಪೇರ್ ಮಾಡಿ ನೋಡಿ, ನಾನು ಯಾವತ್ತಿಗೂ ಅಧಿಕಾರದ ಇವತ್ತಿಗೂ ಹೋಗಿಲ್ಲ. ಭಗವಂತ ಇವತ್ತೆಲ್ಲರೂ ಕೂಡ ನಾವು ಕೂಡ ಸಂಡೂರ್ನಲ್ಲಿ ಘೋರ್ಪಡೆ ಕುಟುಂಬ ಇರ್ಬೋದು, ಲಾಡ್ ಕುಟುಂಬದವ್ರು ಎಲ್ಲರೂ ಕೂಡ ಅಲ್ಲಿಂದ ನಾವೆಲ್ಲ ಬಂದಿರ್ತಕ್ಕಂಥದ್ದನ್ನ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ನಾವೆಲ್ಲರೂ ಕೂಡ ಒಬ್ಬ ಒಳ್ಳೆಯ ಬಸವಣ್ಣ ಒಂದ್ ಕಡೆಗೆ ಮಾತು ಹೇಳ್ತಾರೆ, ಸಜ್ಜನರ ಸಂಘ ಜೇನು ತುಪ್ಪವ ಸವಿದಂತೆ, ದುರ್ಜನರ ಸಂಘ ಹೆಜ್ಜೇನು ಕಡಿದಂತೆ ಅಂತಂತೇಳಿ, ಕರೆಕ್ಟ್ ಏನಪ್ಪಾ? ದಯಮಾಡಿ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಸಜ್ಜನರ ಸಂಘ ಇರ್ತತೆ, ನಿಮ್ಮ ಬಾಳು ಬೆಳಗ್ತತೆ. ದುರ್ ಹೆಜ್ಜೇನು ಕಡಿದ ದುರ್ಜನರ ಸಂಘ ಹೆಜ್ಜೇನು ಕಡಿದಂತೆ ಇವತ್ತೆಲ್ಲ ಗಣಿ ಲೂಟಿ ಮಾಡ್ಕೊಂಡು ಎಲ್ಲ ಬಂದು ಮೋಸ ಮಾಡೋರ್ ಜೊತೆ ತಾವೆಲ್ಲ ಹೋಗ್ಬೇಡಿ. ನಾನು ಒಂದೇ ಒಂದ್ ಹೇಳ್ತೀನಿ, ಪಾರ್ಲಿಮೆಂಟ್ ಸದಸ್ಯರಾದ ಆ ಒಂದು ಸೇವೆಯನ್ನ ನಿಮ್ಮ ಪಾದಕ್ಕೆ ಇಟ್ಕೊಂಡು ನಾನು ದಯಮಾಡಿ ನಿಮ್ ಸೇವೆ ಮಾಡ್ತೀನಿ ಅಂತ ಹೇಳಿ ಹೇಳ್ತೀನಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಒಂದೇ ಮನಸ್ಸಿನಿಂದ ತಾವೆಲ್ಲರೂ ಕೂಡ ನಮ್ಮ ಮಗ ನಮ್ಮ ತಮ್ಮ ಅನ್ಕೊಂಡು ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ತಾ, ಏಳನೇ ತಾರೀಕಿಗೆ ಕಾಂಗ್ರೆಸ್ ಗುರ್ತಾದಂತ ಹಸ್ತದ ಗುರುತಿಗೆ ತಾವೆಲ್ಲ ಆಶೀರ್ವಾದ ಮಾಡಿ ಪ್ರಚಂಡ ಬಹುಮತ ಗೆಲ್ಸ್ಕೊಂಡ್ ಬರ್ಬೇಕಂತ ಮನವಿ. ನಮಸ್ಕಾರ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.